ಹ್ಯಾಪಿ 3 ಮಂತ್ಸ್ ಅಂತ ವಿಶ್ ಮಾಡ್ರಿ ಅಂತ. ದಿನ ಆಯ್ತು ಸೋಫಾ ತಗೋಬೇಕು ತಗೋಬೇಕಂತಿದ್ವಿ, ಅದಕ್ಕೆ ಸಾರಿ ಕೇಳ್ತೀವಿ. ಎಲ್ ಶೇಪ್ ತಗೋಬೇಕಾ ಏನು ಸುಮ್ 5 ಸೀಟ್ರ್ ತಗೋಬೇಕಾ ಅಂತ. ಎಲ್ಲಿಗೆ ಅದ?
ಯಪ್ಪ ನೋಡಿಲ್ಲ ಅಡಿಗೆ ಅವತಾರ, ನಾ ಒಂದ್ ಅಗಳು ಚಲ್ತಿದ್ದಿಲ್ಲ, ಇಟ್ಟೆಲ್ಲ ಹೊಲಸು ಮಾಡಿಟ್ಟ.
Hi guys, welcome back to Crazy Couples YouTube channel. Thumbnail ನೋಡ್ದಂಗೆ ಇವತ್ತಿನ ಲಾಗ್ ಏನಂದ್ರೆ ನಮ್ಮ ಪಾಪುದು ಆರ ಒಂದು 3 ಮಂತ್ ಕಂಪ್ಲೀಟ್ ಆಗ್ಯಾವ. 3 ತಿಂಗಳ ಕಂಪ್ಲೀಟ್ ಆಗೈತಿ. ಅದಕ್ಕೆ ಒಂದು ಸ್ವಲ್ಪ ಏನರ ಸೆಲೆಬ್ರೇಷನ್ ಮಾಡ್ಬೇಕಲ್ಲ, ಫೋಟೋ ಗೀಟೋ ಲಾಸ್ಟ್ ಟೈಮ್ ಮಾಡಿದ್ದು ಅದನ್ನ ಫೇಸ್ ರಿವೀಲ್ ಆದಮೇಲೆ ಫಸ್ಟ್ ಮಂತ್ 2 ಮಂತ್ ಎರಡು ಫೋಟೋ ರಿವೀಲ್ ಮಾಡ್ತೀವಿ ಅಂತ ಹೇಳಿದ್ವಿ. ಇದ್ರಾಗ ಕೆಲವೊಳಗೆ ಅದನ್ನು ತೋರಿಸ್ತೀವಿ, ಇನ್ಸ್ಟಾಗ್ರಾಮ್ ಒಳಗೂ ಅವನ ಐಡಿ ಒಳಗೂ ಬಿಡ್ತೀವಿ ನೋಡ್ರಿ. ಇವತ್ತೊಂದು ಸೆಲೆಬ್ರೇಷನ್ ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಕತ್ತೀವಿ. ನಾ ಸಂಜೆ ಮಟ್ಟ ಟೈಮ್ ಐತಿ, ಬರ್ರಿ ನೋಡಮ್ ಏನೇನು ಆಗುತ್ತಂತ. ನೋಡ್ಬೋದು, ಯಾರ್ದು ಹಾಕ್ಯಾರ ಮಕ್ಕೊಂಡಾನ. ನನ್ನ ದೊಡ್ಡ ಪಾಪು ಸಣ್ಣ ಪಾಪು ಎರಡೂ ರೆಸ್ಟ್ ಮಾಡಕತ್ತೀವಿ. ಎತ್ತು ನಾವು ಈಗ ಎಲ್ಲಿಗೆ ಹೊಂಟೀವಿ ಅಂದ್ರೆ ಒಂದು ಸೋಫಾ ತಗೋಬೇಕಂತ ಮಾಡೀವಿ. ಅದಕ್ಕೆ ಸೋಫಾ ಬುಕ್ ಮಾಡಕ್ಕೆ ನಾವು ಹೊಂಟೀವಿ ಅಂಗಡಿಗೆ. ಒಂದು ಭಾಳ ದಿನ ಆಯ್ತು ಸೋಫಾ ತಗೋಬೇಕಂತಿದ್ವಿ. ಒಂದು ನಾರ್ಮಲ್ಲಾಗಿ ಒಂದು ಸ್ವಲ್ಪ ಅಷ್ಟರೊಳಗೆ ನೋಡಿ ಚಲೋ ಅದು. ಅದ್ರ ಸಂಬಂಧ ಹಾಲೊಳಗೆ ಯಾರು ಬಂದ್ರೆ ಇಬ್ಬರು ತಳ ಕುಂತ್ರೆ ಇಬ್ಬರು ಮ್ಯಾಲೆ ಕುಂದ್ರಬೇಕು. ಎರಡೇ ಚೇರ್ ಅದಾವೆ, ಇನ್ನೊಂದೆರಡು ಚೇರ್ ತೊಗೋಬೋದಾಗಿತ್ತು. ಆದ್ರೆ ಸೋಫಾ ತೊಗೊಂಡ್ರೆ ಬೆಟ್ರ್ ಇರುತ್ತಂತ ಸೋಫಾ ತೊಗೋಬೇಕಂತ ಮಾಡೀವಿ. ಈಗ ಹೋಗಿ ಯಾವ ಥರ ಬೇಕಂತ ನೋಡಿಕೊಂಡು ಹೇಳಿ ಬರ್ತೀನಿ. ಅಲ್ಲಿದಲ್ಲೇ ಕೊಡಲ್ಲ, ನಮ್ಗೆ ಯಾವ ಥರ ಬೇಕು ಆ ಥರ ಕಸ್ಟಮೈಸ್ ಮಾಡಿಸ್ಕೋಬೇಕಲ್ಲ ನಾನು. ಹೇಳಿ ಬಂದೆ ಅಂದ್ರೆ ಒಂದು ವಾರ ಒಂದು 4-5 ದಿನದಾಗ ಕೊಡ್ತಾರೆ. ಹಾಂ, ಇವತ್ತು ಹಾಗೆ ನಮ್ಮ ಆರ ಒಂದು ಸೆಲೆಬ್ರೇಷನು ಆಗುತ್ತೆ, ಸೋಫಾನು ಹೇಳ ಬಂದಂಗೆ ಆಗುತ್ತೆ. ಬರ್ರಿ ಹೋಗುಮು. ಮಕ್ಕೋತೆ ಇಲ್ಲೇ ಏನು ಬರ್ತೀಯ? ಹಾಂ ಬರ್ತೀಯ ಇಲ್ಲೇ ಮಕ್ಕೋತೆ?
ಎಲ್ಲಿಗೆ ಬರಲಿ?
ಸೋಫಾ ನೋಡಿ ಇಂಥವು ಬೇಕಂತ ಹೇಳಲ್ಲ ಯಾಕೆ? ಎಂಥವು ತರ್ತೀನಿ ಅಂಥವು ನಡೀತಿದ್ದೇನೆ. ಹಾಂ, ಫೋಟೋ ಕಳ್ಸಿ ಗಿಟೋ ಕಳ್ಸ ಅಂದ್ರೆ ಕಳ್ಸಲ್ಲ ಏನು? ಇನ್ನೊಂದು ಈಗ ಹೇಳ್ಬಿಡ್ತೀನಿ, ಏನಪ್ಪ ಅಂದ್ರೆ ಲಾಸ್ಟ್ ವಿಡಿಯೋ ಏನು ಮಾಡಿದ್ವಲ್ಲ don't stop laughing challenge ಅಂತ, ಆ ವಿಡಿಯೋಕ್ಕೆ ಕಮೆಂಟ್ಸ್ ಎಲ್ಲ ಥರ ಬಂದು ಗೈಸ್. ಏನಾಯ್ತಂದ್ರೆ ನಿಮ್ಮ ವಿಡಿಯೋ ನೋಡ್ಬೇಕಂತ ವೇಟ್ ಮಾಡಾಕತ್ತಿದ್ವಿ, ಈ ಥರ ಮಾಡ್ತೀರಿ ಏನ ಬೇಜಾರು ಮಾಡಿಬಿಟ್ರಿ ಅಂತ ಅಂದ್ರಿ. ಒಂದು ಸ್ವಲ್ಪ ಜನ ಥೂ ಅಂತ ಬೈದ್ರಿ, ಒಂದು ಸ್ವಲ್ಪ ಜನ ಎಕ್ಕಡೆ ಮಾಡ್ತೀರಿ ಏನಿದು ಹೆಂಗೆ ಬೈದ್ರಿ. ಒಂದು 70% ಜನ ಇಷ್ಟಪಟ್ಟಿರಿ, ನಕ್ಕಿರಿ, ನಕ್ ನಕ್ ಸಾಕಾಯಿತು, ಈ ಥರ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂದಿರಿ. ಯಾಕಂದ್ರೆ ಅಷ್ಟು ನಕ್ಕೋತ ಆ ಥರ ಸ್ಟ್ರಗಲ್ ಏನಿರ್ತಂತ ಅಷ್ಟು ಮಾಡೋಕ್ಕಾಗಲ್ಲ, ಹಂಗಾಗಲ್ಲ ಅಂತ ಭಾಳ ಜನ ಇಷ್ಟಪಟ್ರಿ. ಅದನ್ನು ನೋಡಿ ಯಾರಿಗೆ ಬೇಜಾರಾಗೈತಿ, ಅದ್ರ ಸಂಬಂಧ ಸಾರಿ ಕೇಳ್ತೀವಿ. ಯಾಕಂದ್ರೆ ನಾ ಅಡ್ವಾನ್ಸ್ ಹೇಳಿದ್ದೆ, ಈ ಲಾಗು ಸ್ವಲ್ಪ ಜನಕ್ಕೆ ಇರಿಟೇಟ್ ಆಗುತ್ತೆ, ಬೇಯ್ತೀರಿ, ಇಷ್ಟ ಆಗಲ್ಲ, ಅದಕ್ಕೆ ನೀವು ಕಮೆಂಟ್ ಹಾಕ್ತೀರಿ ಬ್ಯಾಡ್ ಕಮೆಂಟ್. ಅದಕ್ಕೆ ಹೇಳಾಕತ್ತೀನಿ ಅಡ್ವಾನ್ಸ್. ಆ ಥರ ಇದ್ರೆ ಹೀಗೆ ವಿಡಿಯೋ ನೋಡಬೇಡ್ರಿ, ಇರಿಟೇಟ್ ಅನ್ಸಿದ್ರೆ ವಿಡಿಯೋ ನೋಡಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ ನಾವು. ಈ ವಿಡಿಯೋ ಒಂದು ಸ್ವಲ್ಪ ಇರಿಟೇಟಿಂಗ್ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗಲ್ಲ ಅಂತ ಹೇಳಿದ್ದೆ, ಅದೆಲ್ಲ ಹೇಳಿದ್ದೆ ನಾನು ಅಡ್ವಾನ್ಸೇ. ಇರಲಿ, ಅದಕ್ಕೆ ಸಾರಿ ಕೇಳ್ತೀವಿ. ಇಲ್ಲ ಅದ ನೋಡ್ರಿ, ಜಾಸ್ತಿ ನಕ್ಕಕ್ಕಿ, ನಗು ಬರಲಿಲ್ಲ ಅಂದ್ರೆ ನಕ್ಕಕ್ಕಿ. ಯಾವಾಗ ಆ ಥರ ಒಂದೊಂದು ಇರ್ಬೇಕಂತ ಮಾಡಿದ್ವಿ. ಆದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗೈತಿ, ಇಷ್ಟ ಯಾರಿಗೆ ಆಗಿಲ್ಲ ಅಂತಿಲ್ಲ, ಇಷ್ಟ ಆಗೈತಿ. ಯಾರ್ಯಾರಿಗೆ ಇಷ್ಟ ಆಗಿಲ್ಲ, ಯಾರಿಗೆ ಬೇಜಾರಾಗೈತಿ, ಅದಕ್ಕೆ ಸಾರಿ ಕೇಳ್ತೀವಿ, ದಯವಿಟ್ಟು ಕ್ಷಮೆ ಇರಲಿ. ಬರ್ರಿ ಹೋಗ್ಬರೋಣ, ಲೆಟ್ಸಿ. ಹೊರಗೆ ಹೊಂಟಿದ್ದೆ, ಚಸ್ಮಾ ಹಾಕೊಂಡು ಹೊರಗೆ ಗಾಳಿಗೆ ಧೂಳು ಬಡಿತೈತೆ ಅಂತ. ಇದು ಕಂಪಲ್ಸರಿ ಇರುತ್ತೆ ನನಗೆ ಹೊರಗೆ ಹೋಗ್ಬೇಕಂದ್ರೆ. ಅದಕ್ಕೆ ಹೊರಗೆ ಹಿಂಗೆ ಹೊಂಟಿದ್ನೆಲ್ಲ, ಹಂಗೆ ಹಾಕೊಂಡಿದ್ದೆ, ಹಂಗೆ ಮಾತಾಡ್ಬಿಟ್ಟೆ. ಸಾರಿ, ಬಾಯ್ ದೀಪ. ಎಲ್ಲೋದ್ರು ನಾನು ಒಬ್ಬನೇ ಹೋಗ್ತಿರ ಅಲ್ಲಿಂದ ತವಕ ಏನ್ರ ತರು ಕರು ಇದ್ರೆ ನಮ್ಮ ಅಣ್ಣಗೆ ಫಿಕ್ಸ್ ಕರ್ಕೊಂಡು ಹೋಗ್ತಿರ್ತೀನಿ. ಅದಕ್ಕೆ ನಮ್ಮ ಅಣ್ಣ ಕರ್ಕೊಂಡು ಹೊಂಟೀನಿ. ಈಗೀಗಂತೂ ಪೂರಾ ಅಂಕಲ್ ಆಗ್ಬಿಟ್ಟು ನೋಡ್ರಿ ನಾವು. Formal pant, formal shirt, formal pant, normal shirt, uncle slippers. ಪಾಪು ಆಗಿಂದ ಅಂಕಲ್ ಆಗ್ಬಿಟ್ಟು.
Zero full.
ಹಾಂ ಗೈಸ್, ಊರ್ಲೆ ಬಂದಾಗ ಹಾಕ್ಸಿದ್ದು ಪೆಟ್ರೋಲ್ ಬಂದು ಆಲ್ಮೋಸ್ಟ್ 1.5 ತಿಂಗಳು ಆಗಕ್ಕೆ ಬಂತು. ಫುಲ್ ಟ್ಯಾಂಕ್ ಮಾಡಿಸಿದ್ದೆ, ಇವತ್ತು ಖಾಲಿ ಆಗೈತಿ. ಒಂದು ತಿಂಗಳ ಮೇಲೆ ಇಷ್ಟು ದಿನ ಬಂದೈತೆ ನೋಡ್ರಿ ಫುಲ್ ಟ್ಯಾಂಕ್ ಮಾಡಿಸಿದ್ದು. ವಾಪಸ್ ಇವತ್ತು ಫುಲ್ ಮಾಡ್ಸಾಕತ್ತೀನಿ, ಇನ್ನೊಂದು ತಿಂಗಳು ಬರುತ್ತೆ. ನೋಡಿದ್ರೆ ಅಡ್ಡಾಡೀನಿ ಅಲ್ಲಿ ಇಲ್ಲಿ. ಸಾಕು ಸಾಕು ಸಾಕು, ಚಳಿ ಇಲ್ಲಿದ್ದು ಮತ್ತೆ. 392 ನೋಡಿ ಸೋಫಾ ಕಮ್ ಬೆಡ್. ಹಾಂ, ಇಷ್ಟೇನಾ ಇದು?
ಇದು ಸ್ಟೋರೇಜ್ ಇದೆ ನೋಡಿ ಫುಲ್ಲಲ್ಲಿ.
ಹ್ಞೂ, ನೋಡ್ರಿ ಎಷ್ಟು ಅದಾವ ಸೋಫಾ. ಬರೀ ಸೋಫಾ ಕಾಟು ಇದೆ ಇವ್ರೆ ಒಳಗೆ. ಇಲ್ಲಿ ಮೇಲೆ ಒಂದು ಐತಿ ನೋಡ್ರಿ. ಎಲ್ ಶೇಪ್ ಸೋಫಾ ನೋಡಾಕತ್ತೀವಿ. ಫೈವ್ ಸೀಟ್ರ್ಕಿನ್ನ ಎಲ್ ಶೇಪ್ ಕಡಿಮೆ ಹೇಳಾಕತ್ತಾರ ಅವರು. ಕ್ವಾಲಿಟಿ ಮೇಲೆ ಐತದ. ಎಲ್ ಶೇಪ್ ತಗೋಬೇಕಾ ಏನು ಸುಮ್ ಫೈವ್ ಸೀಟ್ರ್ ತಗೋಬೇಕಾ ಅಂತ ಡಿಸೈಡ್ ಮಾಡಕತ್ತೀನಿ. ಇಲ್ಲ, ಕೂಡಿಸ್ಬೋದು ಅಲ್ಲಿ ಇಲ್ಲಿ ಹಾಕಿ.
ಈಗ ಇದು ಮೂಲಿನ ಹಾಲ್ಬೋದೇನಕ್ಕ?
ನೋಡು.
ಸಪ್ರೇಟ್ ಉಚ್ಚಿ.
Guys, sofa ಬಾಯಿ ಬಂದಿದೆ ಮಾತಾಡೋದು ಏನು ಬಂತ ಗೈಸ್. ಫೈನಲಿ ಸೋಫಾನ ನಾವು ಬುಕ್ ಮಾಡಿ ಬಂದೀವಿ.
ಅಲ್ಲಿ ಮಾಡಿಲ್ಲ.
ಏನು ಮಾಡೀನಿ.
ಅಲ್ಲಿ ಮಾಡಿಲ್ಲ.
ಲಾಸ್ಟ್ ಎರಡು ಅಂಗಡಿಗೆ ಹೋದ್ವಿ, ಮೂರನೇ ಅಂಗಡಿಗೆ ಹೋಗಿದ್ವಿ. ಯಾವ ಅಂಗಡಿಗೆ ತೊಗೊಂಡ್ವಿ ಅದೇ ಅಂಗಡಿಯಾಗೆ ನಾನೇನು ಲಾಗ್ ಮಾಡಲಿಲ್ಲ, ಯಾಕಂದ್ರೆ ಸ್ವಲ್ಪ ನೆಗೋಷಿಯಬಲ್ ಅದು ಭಾಳ ಕನ್ವರ್ಸೇಷನ್ ನಡೀತದೆ ಅದಕ್ಕೆ. ಈಗ ಇನ್ನೊಂದು ವಾರದಿಂದ 10 ದಿನ ಅಂತ ಹೇಳ್ಯಾರ, ಈಗೇನು ಬರಲ್ಲ. ಸ್ವಲ್ಪ ಕಸ್ಟಮೈಸ್ ಮಾಡ್ಸೀನಿ, ಕಲರ್, ಫ್ಯಾಬ್ರಿಕ್, ಡಿಸೈನ್ ಅದೆಲ್ಲ ಯಾವ ಥರ ಬೇಕಂತ. ಸಿಂಪಲ್ಲಾಗಿ ಬಟ್ ನೋಡೋಕೆ ಒಂದು ಸ್ವಲ್ಪ ಇದು ಕಾಣ್ತಾವು. ಬಂದಿಂದ ನೋಡಕತ್ತೀರಿ ನೀವೇ, ನಾ ಏನು ಇದು ಮಾಡಲಿ. ಈಗ ಬಾರ ಒಂದು ಸೆಲೆಬ್ರೇಟ್ ಮಾಡ್ಬೇಕಮ್ಮ, ಸೆಲೆಬ್ರೇಟು.
ಮತ್ತ ಅವಂಗೇನ ಬರ್ಬೇಕಿಲ್ಲ ಅದು.
ಅವಂಗೇನು ತರ್ತಾರೆ?
ಇದ್ರದ್ದು.
ಓ ಹೌದು, ಅದು ಚೆಫ್ ಥರ ರೆಡಿ ಮಾಡ್ಬೇಕಂತ ಮಾಡಿದ್ವಿ. ಅದು ಫುಲ್ ಸಟ್ಟ ಸಿಗುತ್ತಂತ. ಇದು ಗ್ಲೌಸ್ ಅದಕ್ಕೆ ಏನೂ ತರಲಿಲ್ಲ.
ಹೌದೇನು? ಹ್ಞೂ.
ಬೇರೆ ಪ್ಲ್ಯಾನ್ ಮಾಡೋದು, ಬೇರೆದೇನಾದ್ರು.
ಏನು ಮೇಡಮ್? ಹ್ಞೂ.
ಹ್ಞೂ
ನಾನು ಬಿಟ್ಟಿದ್ದೇನೆ ನಾನು.
ಯಾವುದು?
ನಾನು ತೋರಿಸ್ತೀನಿ ಬೇಕಾದ್ರೆ.
ಹಾಂ, ಅದು ಮಾಡು. ಮೈಂಡ್ ಫುಲ್ ಬ್ಲಾಕ್ ಆಗ್ಬಿಟ್ಟೈತಿ, ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ದೀಪ ಇದ್ರೆ ಹಿಂಗೆ ಮಾಡಕತ್ತಾಳ, ಶಿಟ್ ಮಾಡ್ಕೊಂಬಿಟ್ಟಾಳ ದೀಪ. ಯಾಕೆ ಶಿಟ್ ಮಾಡ್ಕೊಂಡಿ ದೀಪ? ಕ್ಯೂಂಕ್ ದೀಪಾ ಸ್ಟೈಲ್, ದೀಪಾ ಸ್ಟೈಲ್ ತೋರಿಸ್ತಾಳ. ಏನು ಸ್ಟೈಲ್ ತೋರಿಸ ಹೊಡೆದ ಹ್ಞೂ ಸೊಡದ್ನೇನ?
ಎಷ್ಟು ಘಾಟ್ ಹೋಮ.
ಹ್ಞೂ ಸಾ.
ಹ್ಞೂ, ಸರಿನೇ ದಿನ ಫುಲ್.
ಒಂದು ಫೋಟೋಶೂಟಿಗೆ ನಾವು ರೆಡಿ ಮಾಡಾಕತ್ತೀವಿ, ಪ್ರೇಮು ರೆಡಿ ಮಾಡಾಕತ್ತಾನ ನೋಡಿ ಈ ಸಲ.
ಏನು ಅವ ಹೆಂಡತಿ ಕಡೆ ಹೊಡ್ಸ್ಕೊತಾನೆ ನೀವನ್ನೆಲ್ಲ ತಗೊಂಡು?
ಗಂಡ ಮಕ್ಕಳು ಅಡಿಗೆ ಮಾಡಲ್ಲ.
ಏನ ನನ್ಗತ್ಲೆ ಅಡಿಗೆ ಬಟ್ಟನ್ ಮಾಡ್ತೀರೇನು ಅವ್ನ?
ಅಣ್ಣನೇ ಮಾಡ್ತಾನಲ್ಲ.
ಅಡಿಗೆ ಒಳಗೆ ಎಕ್ಸ್ಪರ್ಟ್ ಆಗ್ಬೇಕನ್ನ.
ಆದ್ರೆ ಅದು ಡ್ರೆಸ್ ಇಲ್ಲ, ಇದ್ರ ಏನದು ಸೇಮ್ ಡ್ರೆಸ್ ಇಲ್ಲ. ಅದಕ್ಕೆ ಯಾವ ಮನ್ಯಾಗ ಇದ್ದಿದ್ದೆ ಹೊಸ ಡ್ರೆಸ್ ಹಾಕ್ಬೇಕಂತ ಮಾಡೀವಿ.
ಸೇಮ್ ಡ್ರೆಸ್ ಇರ್ಬೇಕಂದ್ರ ನಿನಗೆ
ಅಂದ್ರೆ ಚಂದ ಅದು ಫೋಟೋಶೂಟಿಗೆ. ರೆಡಿ ಮಾಡಾಕತ್ತಾನ ನೋಡು ಹೆಂಗೆ ಕಾಣಿಸುತ್ತ.
ಹೇಳೋದು ಹೇಳಂದ್ರ ಹೇಳಾರ್ದಾಗತ್ತದ ಬಿಡು.
ಯಾಕ?
ಅವೇ ಡ್ರೆಸ್ ಇರ್ಬೇಕು.
ನಾನು ಏ ಹಿಂಗ್ ಬೇಡ ಮಾರ್ರೆ.
ಏ ಬಿಡು ಬಿಡು, ಇಷ್ಟೇ ಇರಲಿ.
ಏ ತಡಿ, ಹಿಂಗೆ ಇಟ್ಕೊಂಡು
ಹೆಂಗ ಹಂಗಿಟ್ರೆ ಕಾಣಲ್ಲ, ಕಾಣಲ್ಲ ಹಿಂಗೆ ಮ್ಯಾಗ
ಕಾಣಲ್ಲ ನಾವು.
ಇವು ಕಾಣ್ಬೇಕೇನ
ಸುಡ್ತೀವಿ ಫೋಟೋನ.
ಹಾಂ.
ಹಾಂ ಮತ್ತ ಹಾಂ
ಒಳಗಿನು? ಹಿಂಗ ಏ ಹಿಂಗ.
ಹಾಂ ಹಾಂ ಹಂಗೆ ಹಿಂಗೆ ಹಿಂಗೆ ಹಾಕಿಡ್ತೀವಿ. ಹಾಂ
ಆರೋಗ್ಯ ಹಾಕೋದು.
ಏನ್ ಬರೆಯತ್ತಿರಲ್ಲ?
ಅದ ಬರೀದಿಲ್ಲ ಅದು, ಸುಮ್ ಅಷ್ಟೇ ಡಿಸೈನ್.
ಎಲ್ಲಿ?
ಹಾ, ಮೂರಂತ ಬರೋದು.
ಮೂರು ಬರಿಬೇಕು. ಮೂರು ಎದರ್ಲೆ ಬರೀ? ಶೇಂಗಾಲೆ ಬರೀಮಾ?
ಶೇಂಗಾಲಿ ಶೇಂಗಾಲಿ
ಶೇಂಗಾ ಜಾಸ್ತಿ ಅದಾವ. ಇದೊಂದು ತಂದಿಟ್ಟ ನೋಡ್ರಿ ಪ್ರೇಮು. ಏನೇನ ಮಾಡಾಕತ್ತಾನ ನೋಡು, ಏನೇನು ಮಾಡ್ತಾನ ಮಾಡಿ.
3 ಮಂತ್ ಬಡ್ಡೆ ಅಂತ, 3 ಮಂತ್ ಬಡ್ಡೆ ಅಂತಾರನ ಅದಕ್ಕೆ.
ಅದ್ರಲ್ಲೇನೆ ಬರಿತೇನ್ ನೋಡು, ಇಲ್ಲಂದ್ರ ಮೂರಂತ ಉಳ್ಳಾಗಡ್ಡಿಲೇನೆ.
ಎದರ್ಲೆ? ಅಷ್ಟಾಗಲ್ಲ,
ಇವೇನ್ ಪ್ಲಾನ್ ಮಾರ, ಇಲ್ಲಿಂದ ಬರ್ತಾವಲ್ಲ.
ಅಷ್ಟಿಲ್ಲ ಅನ್ಸುತ್ತೆ.
ಏನು ಮಾಡ್ತಾನ ನನಗೂ ಗೊತ್ತಾಗಲ್ಲ, ಏನಾರ ಒಂದು ಮಾಡೇ ಮಾಡ್ತಾನ ಪ್ಲ್ಯಾನ್.
3D 3D ಎಲ್ಲ 3D.
ಪಿಕ್ಚರ್.
ಇಷ್ಟ ರೆಡಿ ಆಗೈತಿ. ಯಾಕ?
ಹೊಸ ಬಿಸ್ಕಿಟ್ ಖಾಲಿ ಆತಾವ ಇವು.
ಇಲ್ಲ, ಅದು ಒಂದೇ ಐತಿ, ಒಂದೇ ಪ್ಯಾಕೆಟ್, ಒಂದೇ ಇದು ಐತಿ ಅದ್ರಾಗ.
ಒಂದ್ರಲ್ಲಿ ಆಗಲ್ಲ.
ಮೂರಂತ ಆಕೈತಿ ಅನ್ಸುತ್ತ.
ಹಾ, ಮೂರ್ ಆಗತ್ತ.
ಮೂರ ಆಗತ್ತೆ ಅನ್ಸುತ್ತ. ಮಂತ್ ಆಗಂಗಿಲ್ಲ.
ಮಂತ್ ಆಗ್ಬೇಕು.
ಬಿಸ್ಕಿಟ್ ಪ್ಲಾನ್ ಮಾಡಿದ್ವಿ, ಆದ್ರೆ ಇಲ್ಲ, ಅದು ಖಾಲಿ ಆಗ್ಬಿಟ್ಟ ನೋಡ್ರಿ.
ತ್ರೀ ಅಂತ ಬರ್ದ್ರ ಸಾಕು. ತ್ರೀ ಅಂತ ಬರ್ದ್ರೆ ಸಾಕು.
ಇವತ್ತೇ ನನ್ನ ಸಿಟಿ.
3 ಅಂತ ಬರೀರಿ.
3 ಅಂತ ಬರ್ದು ಮಂತ್ ಅಂತ ಶೇಂಗಾಲೆ ಬರ್ದ್ರ ಆಯ್ತಾ?
ಇದು ನನ್ನ ಐಡಿಯಾ ಕೊಟ್ಟಿನಿ, 3 ಅಂತೇಳಿ ಬಿಸ್ಕೆಟ್ ಬರೀರಿ ಅಂತೇಳಿ. ನನ್ನ ನೋಡ್ರಿ ಐಡಿಯಾ ಇದು. ಅವ್ರು ನಂದ ತಮ್ಮದಂತ ನನ್ನ ಐಡಿಯಾ ಅದು.
ಆಗಲ್ಲ ಇದು ಮೂರಲ್ಲಿ.
ಮೂರು ಆಗಂಗಿಲ್ಲ.
ಏ ಯಾಕೆ ಮೂರು ಹಾಕಾಗಲ್ಲ? ಉಳಿಸ್ಬೇಡ, ಅಲ್ಲೇ ಇಟ್ಬಿಡಲ್ಲ ನೀ.
ಹೊಲಸ್ ಮಾಡಬೇಡ.
ಸಾಕು, ಈಗ ಹಿಂಗೆ ಹಿಂಗೆ ಒಯ್.
ಸರಿ ಸರಿ.
ಭಾಳ ಆತ.
ಇಲ್ಲ, ಮತ್ತೆ ಇದು ಆಗ್ಬೇಕಲ್ಲ, ಇಲ್ಲಿ ಕಟ್ ಆಗ್ಬೇಕು ಇಲ್ಲಿ.
ಹ್ಞೂ.
ಸ್ವಲ್ಪ ತ್ರೀ ಗತೆ ಕಾಣೋಕಿಲ್ಲ ಅದು.
ಸ್ತ್ರೀ.
ಫ್ರೀ ಅಲ್ಲ.
ಸ್ತ್ರೀ ಸ್ತ್ರೀ ಏನು?
ತಗೊಂಡ ಕೇಳಲ್ತಾನ.
ಇಲ್ಲ. ಆ ಕಡೆ.
ಅಲ್ಲೇ ಅದು.
ತೆಗದಾರ ನೋಡ್ಬೇಕಲ್ಲ.
ಹೌದು ಹೌದು.
ಅಲ್ಲಿ ಅಂತ ಅಲ್ಲಿ.
ಓ ನಮ್ಮ, ಓ ನಮ್ಮ, ನಿಂದು ಫೋಟೋ ಶೂಟ್ ಮಾಡ್ಸಕ್ ರೆಡಿ ಮಾಡತ್ತಿ ಅಮ್ಮ. ಕಾಣುತ್ತ ಸ್ವಲ್ಪ ಇತ್ತದ ಇಡ್ಬೇಕಿಲ್ಲ.
ಕಾಣುತ್ತ. ಅದು ಓದ್ಕೋತ ಓದ್ಕೋತ ಕಡೋತ.
ಬಿಡು.
ಈ ಕಡೆ ಸರ್ಸ್ ತಡಿ.
ಏನ ಕಚ್ಚಿ ಬಿಚ್ಚಿ ಕಾಣ್ತಾ ನೋಡು.
ಏನಿಲ್ಲ.
ಇಲ್ಲ, ಇದು ಬಿಸ್ಕೆಟ್ ಗಮ್ ಅನ್ನೋದು ಯಾವಾಗ ಕಲಿಯಕ್ಕೆ ಗೊತ್ತಿಲ್ಲ, ಜಲ್ದಿ ಮಾಡು.
ಈಗ ಈಗ ಮನ್ಸ ಅಂತ ಬರಿ ಬರ್ರಿ.
ಹಾಂ, ಇಲ್ಲ, ಅಲ್ಲಿ ಮಂತ್ ಅಂತ ಶೇಂಗಾರೇ ಬರಿಬೇಕು ನೋಡಿ.
ಯಾರು ಯಾರು ಬರ್ರಿ.
ರೆಡಿ ಆಗೈತಿ. ಈಗ ಮಂತ್ ಅಂತ ಒಂದು ಬರೆದು ಅವನಿಗೂ ರೆಡಿ ಮಾಡಬೇಕು. ಮಕ್ಕೊಂದಿದ್ದ ಎದ್ಬಿಟ್ಟ. ಅವನಿಗೆ ಕಾಡಿಗೆ ಹಚ್ಚಿಲ್ಲ, ಕಾಡಿಗೆ ಹಚ್ಬೇಕಿನ, ಡ್ರೆಸ್ ಹಾಕಬೇಕು. ಹಾಂ, ಒಂದೇ ಒಂದೇ ಹಚ್ಚೈತಿ, ಇವು ಐಬ್ರೋಕ್ ಹಚ್ಚಿಲ್ಲ.
ಯಾಕಂದ್ರೆ ಕಾಯಿಪಲ್ಲೆ ಇವಾಗ ಮತ್ತೆ
ನಾನು
ಹೀರೋ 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 ತಂದ ನಾನು.
ತೋರ್ಲಾರ ಹಿಂಗ ಬೆಂಡಿಕಾಯಿ ತರೋದು.
ಏನಾಗೈತಿ ಇದಕ್ಕೆ?
ಹಾ,
ಹ್ಞೂ.
ಬಲ್ತೈತದು.
ಇಲ್ಲಿ ನೋಡ್ಬೇಕು ಈಗ.
ಏನು ಮುರಿತಲ್ಲ?
ಇಲ್ಲ, ಇಲ್ಲಿ ಬರ್ತೈತೆ, ಮುಂದೆಲ್ಲ ಬರ್ತೈತೆ ಅದು. ಬರೀ ಬೀಜ ಅದ ನೋಡಿದ್ರಾಗ.
ಹ್ಞೂ.
ಹ್ಞೂ.
ಹಿಂಗೆ ಮುತ್ತಿರಲ್ಲಿ ಮೆತ್ತಿಗೆ ಹೋಗ್ತದೆ.
ಆಟ್ರ ತಂದಾನಲ್ಲ ನಾ, ಇರ್ಲಿ ಬಿಡ. ಆಟ್ರ ಮೊದಲು ತರ್ತಿದ್ನೇನು?
ಅದು ನನಗೆ ಅವ ಹೆಂಗಿದ್ದಿದ್ದು ಹೆಂಗಾಗೇನಂತ ನನಗೆ ವಿಚಿತ್ರ ಆಗ್ಬಿಟ್ಟೈತೆ.
ಹ್ಞೂ. ನಾ ತರ್ತೀನಿ, ಏನು ಗೊತ್ತಾಗಲ್ಲ ಅಷ್ಟು.
ಹೆಂಗಾಗೈತೆ ನೋಡ್ರಿ. ಇಲ್ಲಿ ಆರಾಮ್ ಮಕ್ಕೊಂಡ ಫುಲ್ಫಿಲ್ ಆಗುತ್ತೆ. ಈಗ ಫಸ್ಟ್ ಮಂತ್, ಸೆಕೆಂಡ್ ಮಂತ್ ನಿಮಗೆ ತೋರಿಸೋದೇ ಆಗಿಲ್ಲ, ಈ ಸಲ ತೋರಿಸ್ತೀವಿ. ಚಂದಾಗೈತಲ್ಲ? ಮಸ್ತ್ ಆಗೈತೆ ನೋಡಿ ದೀಪ. ಇಲ್ಲೊಂದು ಸ್ವಲ್ಪ ಏನೋ ಇಡ್ಬೇಕು ಅನ್ಸಾಕತೈತೆ ನನಗೆ.
ಇದು ಇಷ್ಟು ನನ್ನ ಪ್ಲಾನಿಂಗ್, ಇದು ಅದಕ್ಕೆ ಚಂದ ಆಗ್ತೈತೆ ಇಷ್ಟ. ಇದು ಏನೇನೋ ಮಾಡಿರೋ.
ಇಲ್ಲಿ ಕುಕ್ಕರ್ ತಂದು ಇಡ್ತೀನಿ ತಡಿ. ಕಾಣಾಕತ್ತೈತಿ. ಈಗ ಮಿಕ್ಸರ್ ಇಟ್ಟೀನಿ. ಮತ್ತೇನ್ರ ಅದಾವ ತುಂಬಿಸ್ಲೇನ? ಏ, ಇಷ್ಟೇ ಚಂದ ಐತಿ. ಇಷ್ಟಿಟ್ಟು ಕ್ಲಿಕ್ ಅಂತ ಒಂದು ಎರಡು ಫೋಟೋ ಹೊಡಿಬೇಕು. ಈಗ ಹೊಡ್ಕೋತೀನಿ ತಡಿ. ಹಾಂ, ಮಸ್ತ್ ಬಂತು ನೋಡು. ದೀಪಾನೇ ಡ್ರೆಸ್ ಚಾಯ್ಸ್ ಮಾಡ್ತಾಳೆ ಅವನಿಗೆ. ಎಷ್ಟೊಂದು ಅದಾವ ಇಲ್ಲಿ, ಇದ್ರಾಗ ಒಂದು ಯಾವ್ದಾರು ಚಾಯ್ಸ್ ಮಾಡ್ತಾಳೆ. ನಾ ತರ್ತೀನಿ, ಯಾವ ಬರಲ್ಲ ಅಂದೆ, ಆದರೂ ಕೇಳಿಲ್ಲ. ಏ, ಅದ್ರಾಗ ಅದಾವ, ನಾ ಮಾಡ್ತೀನಿ ಅಂದಾಗ ಬಾ. ಎಷ್ಟು ಡ್ರೆಸ್ ಅಂತೂ ಭಾರಿ ಸಿಕ್ಕಾವ ಅವಾಗ.
ರೆಡಿ ಮಾಡ್ತಾಳೆ ಈಗ ದೀಪಾ. ಕಾಡಿಗೆ ಅದು ಹಚ್ಚಾಕತ್ತಾಳ. ಕಾಡಿಗೆ ಅದು ಹಚ್ಚಿ ಡ್ರೆಸ್ ಹಾಕಿ ಕರ್ಕೊಂಬಾ ರಾಜ್ಕುಮಾರ್. ಒಬ್ಬೊಬ್ಬೊಬ್ಬೊಬ್ಬ ಗೈಸ್, ನೋಡ್ರಿ ಯಾರೋ ಹೆಂಗ್ ರೆಡಿ ಆಗಿ ಬಂದಾನ. ಏ ಏ ಬುಲ್ಲಿ, ಸಾರಿ, ಈ ಕಡೆ ಒಳಪ್ಪ. ಇಲ್ಲ ನೋಡ, ಟಿವಿ ನೋಡ್ತಾನ ಬರ್ರೇ. ಟಿವಿ ಟಿವಿ ನೋಡ್ತ್ಯಾ? ಇಲ್ಲ ನೋಡಗ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ವಿಶ್ ಮಾಡ್ರಿ ಅನ್. ಹ್ಯಾಪಿ 3 ಮಂತ್ಸ್ ಅಂತ ವಿಶ್ ಮಾಡ್ರಿ ಅನ್. ಮೊದಲು ಆಕಳಿಸ್ ನಂದೇನು. ಹಾಂ, ಇಟ್ಟು ಇಟ್ಟು ಫೋಟೋ ತೆಗೆದ್ಬಿಟ್ರೆ ಆಯ್ತು, ಸೆಲೆಬ್ರೇಟ್.
ಭಾರಿ ಇಡ್ರಪ್ಪ, ಚಂದ ಐತಪ್ಪ.
ಲೋರಿ ಲೋರಿ ಲೋರೆ ಚಂದನಿಯ ಇಲ್ಲಿ ನಿನ್ನ ಜಾಗ.
ಚಂದನಿಯ ಕೈ ಬಳಸಿದ್ನ ಅಂದ್ರೆ ಚುಂದನಿ ಆಗುತ್ತಲ್ವಾ ಅಲ್ಲಿ.
ಇಡ್ರಿ, ಪಟ್ ಪಟ್ ಇಡ್ರಿ, ಹೊಡಿತೀನಿ ಪಟ್ ಪಟ್.
ಇಲ್ಲ, ಬರ್ಸಲ್ಲ, ಶಾಣೆ ಅದ.
ಈಗ ಪೂರ ಹೈಟ್ ಗಿಡಬೇಕು ಹಿಂಗೆ ಕಾಣ್ಸಂಗ.
ಹಾಂ, ತಡಿ ತಡಿ ದೀಪ, ಒಂದು ನಿಮಿಷ ತಡಿ, ಹಾಕ್ಬೇಡ.
ಎಲ್ಲ ಇಟ್ಟರೆ ಸೀದಾ ಸಂಗಮ ಹೊಡಿತಿದ್ದ.
ಹ್ಞೂ, ತುಂಬ ಹಾಕ್ ದೀಪ. ಟೀಟ್. ಸರಿ ಸರಿ ಸರಿ, ಟಕ್ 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 ಹೊಡಿತೀನಿ ಫೋಟೋ. ಹಾಂ, ಅಳ್ಳಾಡ್ಬಾಡ್ಲೆ ಮಗನೇ, ಅಳ್ಳಾಡ್ಬಾಡ್ಲೆ ಮಗನೇ. ಸ್ಮೈಲ್. ಆರು ಇಲ್ಲೋಡ, ಆರು ನೋಡ್ಬೇಕು ಈ ಕಡೆ.
ನಮ್ಮ ಬಂಗಾರಮ್ಮ.
ಏ, ಸೀದಾ ಮಾಡುವ, ಈ ಕಡೆ ಸೀದಾ ಮಾಡಿ. ಈ ಕಡೆ ಜಗ್ಗ ಅದು ಮೂಲಿ ಜಗ್ಗ ಈ ಕಡೆ. ಇದು ಬಟ್ಟಿ ಮೂಲಿ ಜಗ್ಗ ಇದು.
ಏನ್ ಏನ್ ಇದಾ?
ಹಾಂ, ಈ ಕಡೆ ಈ ಕಡೆ ನೋಡ್ರಿ, ನೋಡಿ ನನಗೆ. ಇದು ಮೂಲಿ ಜಗ್ಗ ಇದು. ಪ್ರತಿ ಸಲ ಇದೆ ನೋಡಿ ಒಂದು. ಸುಮ್ಮ ಇರ್ತಾನ.
ಆರು ಆರಮ್ಮ ಬಂಗಾರಿ.
ಸುಮ್ಮನೆ.
ನಗುಪ್ಪ ಒಂದ್ಸಲ ಮಾಡು. ನಗುಪ್ಪ, ನಗು ಬಂಗಾರಿ,
ಅವ್ನು ನಾವು ಮಾಡಿದ ಡಿಸೈನ್ ಇಷ್ಟ ಆಗೈತೆ, ಅದಕ್ಕೆ ಏನು ಮಾಡಕ್ ಗೊತ್ತಿಲ್ಲ ಅವ್ನು.
ನಗು ಬಂಗಾರಿ,
ಅವ ಎಲ್ಲ ಕೆಡ್ಸುತ್ತಾನ ಸುಮ್ಮನೆ ಅದು ಕೆಡಿಸ್ತಾನ.
ನಗುಮ.
ಅವ್ನ ಕೈಯಾಗ ಒಂದ್ ಚಮಚ ಕೊಟ್ಬಿಡ್ರಿ.
ಹೌದು.
ಏ, ಒಂದು ಚಮಚ ತುಂಬ ಸಾಣದ ಪಟ್ಟನ್ ತುಂಬ. ಚುಮ್ಮಿರು ಮಗನೇ, ಚುಮ್ಮಿರು ಮಗನೇ.
ಫೋನ್ ಸಣ್ಣ ಸ್ಪೂನ್ ಕೊಡ್ರಿ ಅವಂಗ.
ಇದ್ರಾಗ ಒಂದು ಸುಮ್ ಕೈಯಾಗ ಅಷ್ಟೇ. ಹಾಂ, ಈಗ ಹೊಡ್ರಿ ಫೋಟೋ. ಚಮಚ ಬಿಟ್ಟ ಮಗ.
ನಗಲಿ ಪಪ್ಪ.
ಆನ.
ಅಯ್ಯೋ, ಇಲ್ಲ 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 ಇಲ್ಲ
ನಗಸ್ರೇ ನಗಸ್ರೇ.
ಆರು.
ಇಲ್ಲ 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 ಇಲ್ಲ.
ಏ ಬಂಗಾರಿ,
ನಾ ನಗಸ್ತೀನಿ, ಫೋಟೋ ತೆಗಿ ಬಾ.
ಸರಿ ಸರಿ, ನಾನು ನಗಸ್ತೀನಿ.
ಬಾ ಬಾ ಬಾ,
ಸರಿ, ನಾನು ನಗಸ್ತೀನಿ.
ಸರಿ, ಅವ ನಗಸ್ತ.
ತಳಗಿಳಿ ಬಾ.
ಆಸ್ರು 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 ಆಸ್ರು.
ಏ, ಮುಟ್ಟಿದ್ರೆ ಕೆಡ್ತಾನ ಅವ.
ಬಾ ಬಾ, ನಗಸ್ ಬಾ, ನಗು.
ನಗಸ್ ನೀಡಿ, ಪಟ್ಟ ನಡಿ.
ಹೋಗು ನಗಸ್.
ಫೋಟೋ ತೆಗಿ ಇದ್ರೆ ಹಂಗೆ.
ಹಾಂ, ಹತ್ತಿನ ತಡಿ ಫಸ್ಟ್.
ತಗೋ ಇಲ್ಲಿ ಫೋಟೋ ತೆಗಿ, ಇದ್ರಾಗ ಫೋಟೋ ತೆಗಿ.
ಅದೇ ಹತ್ತಿನ ತಗೋ, ಹಿಡ್ಕೊ ಸ್ವಲ್ಪ.
ಓ ಮಗನೇ,
ಡಿಕ್ ಚಿಕ್.
ಹಿಡಿ ಹಿಡಿ. ನಾ ಸರಿತ್ನಾ ಅವ ನಗಾನ.
ಅವ್ ಮುದ್ದಮ್ ನಗಲಾಗ ನೋಡಿ ಈಗ.
ಓರ್ ಪುಟ್ಟ, ಓನ್ ಮರಗತ್ತಿ, ಓನ್ ಮರಗತ್ತಿ,
ಅವ್ನ ಅಕ್ಕ ಸಾ ಪಟ್ಟನ್ ಸರ್ ಬಿಡ್ಬೇಕು ನೀನು.
ಓನ್ ಮರಗತ್ತಿ.
ನೀ ಕಾಣಕತ್ತಿ ಅವನಿಗೆ ಅಡ್ಡ.
ಏ ಓನ್ ಮರಗತ್ತಿ, ಓನ್ ಪೋತ ಚೋತ ಪೋತ ಚೋತ ಪೋತ ಚೋತ ಪೋತ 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 ಪೋತ.
ಏ, ನೀ ಮಾತಾಡೇ, ನಿನ್ ಮಾತಿ ನಗ್ತಾನ.
ಪೋತ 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 ಪೋತ. ಹೊಡಿ ಹೊಡಿ ಹೊಡಿ.
ಹಾ.
ಪೋತ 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 ಚೋತ್ ಪೋತ.
ನನ್ನ ಕಡೆ ನೋಡಿ, ಇಲ್ಲಿ ಕ್ಯಾಮ್ರಾ ಕಡೆ ನೋಡಂಗೆ ಮಾಡಬೇಕು.
ಇಲ್ಲ ನೋಡಿ.
ಇಷ್ಟು ಸರ್ಕಸ್ ಮಾಡ್ಬೇಕು ನೋಡು
ಇಲ್ಲಿ ಇಲ್ಲಿ ಇಲ್ಲಿ.
ನಾಗಲೇ.
ಇಷ್ಟು ಸರ್ಕಸ್ ಮಾಡ್ಬೇಕಲ್ಲ.
ಬ್ಯಾಡ ಅಂದಾಗ ದೇವ್ರಿಗೆ ನೋಡಿ ನಗುದು, ನಮ್ಮನ್ನ ನೋಡಿ ಸುಮ್ ಸುಮ್ನೆ ನಗೋದು ಮಾಡ್ತಿರ್ತಾನ.
ಸುಮ್ಮ ಬಿಡ್ಬೇಕು ಈ ಸದ್. ನಾವ್ ಇಲ್ಲೆಲ್ಲ ಸರ್ದು ಬಿಡ್ಬೇಕಾ? ಸರ್ದ ಅವ ದೇವ್ರಿಗೆ ನೋಡಿ ನಗ್ತಿರ್ತಾನ, ಅವಾಗ ಹೊಡಿಬೇಕು ನೋಡು.
ಸರಿ, ಎಲ್ಲರೂ ಒಳಗೆ ಹೋಗ್ರಿ.
ಆ ದೇವ್ರಿಗೆ ನೋಡಿ ನಗ್ತಿರ್ತಾನ, ಅವಾಗ ಹೊಡಿ ಮಾ ಪ್ರೇಮ್.
ಚಸ್ಮಾ ತೊಗೊಳೋದು ಬರ್ತಾನೆ.
ನೋಡು, ಡ್ರೆಸ್ ತರ್ತೀನಿ ಅಂದಿ, ಅದಾವಿಲ್ಲ. ಸುಮ್ ಸುಮ್ನೆ ದಿಮಾಕ್ ಮಾಡ್ತಾನ ಎಲ್ಲಾರ್ದು.
ಡ್ರೆಸ್ ಒಬ್ರ ಇಬ್ರ ಕೊಟ್ಟಿದ್ದು ರಗಡ್ ಕೊಟ್ಟಾರ ನನಗೆ.
ರಗ್ಗಡದು ಸುಮ್ನೆ ಹೊಸ ತರ್ತೀನಿ, ಹೊಸ ತರ್ತೀನಿ.
ಅವು ದೊಡ್ಡ ಇದ್ದು ಒಂದ್ ವರ್ಷಕ್ಕೆ ಬರುವಂತ. ಇವನು ಎರಡು ಫೋಟೋ ಸಂಬಂಧ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ನಾವು. ಹಾ ನೋಡಿ, ಇಷ್ಟೆಲ್ಲ ಇಷ್ಟು ಗಪ್ಪಿದ್ದ ಫೋಟೋ ಶೂಟ್ ಮುಗೀತು. ಈಗ ಚಾಲು ಮಾಡ್ಯಾನ ಕಾಲಲ್ಲಾಡ್ಸೋದು. ಕೆಡಸ್ ನಿನ್ಗೆ ಅಲ್ಲಿ ನಡ್ಬರ್ಕ್ ಹಾಕವನಿ, ಕೆಡಸ್ಲಿ ಅವ ಎಲ್ಲ.
ಅವನೇ ಕೆಡಿಸ್ಲಿ, ಹೌದು ಹೌದು, ಅವಂಗೆ ಕೆಡ್ಸಾಕ ಹಚ್ಚು, ವಿಡಿಯೋ ಮಾಡ್ತಾನೆ.
ಕೆಡಸ್ಲಿ. ಹೊಸ್ಸು ಕೆಡಸು.
ಹಿಡ್ಕ ಕೆಡ್ಸ್ಬಿಡಪ್ಪಾಜಿ, ನೀನೇ ಕೆಡ್ಸ್ಬಿಡು, ಕೆಡ್ಸ್ಬಿಡು, ಕೆಡ್ಸ್ಬಿಡು
ಎಲ್ಲ ಕೆಡಿಸ್ಬಿಡು. ಫೋಟೋ ಗೀಟೋ ಆಗೈತಿ, ಎಲ್ಲ ಕೆಡಿಸ್ಬಿಡು.
ಇನ್ನೊಂದ್ ಸ್ವಲ್ಪ ಮ್ಯಾಗ ಹಾಕ್ರಿ, ಕಾಲೆಲ್ಲ ಒದ್ದು ಶೇಂಗಾ ಎಲ್ಲ ಇದು ಮಾಡ್ಬಿಡ್ತಾನ.
ನೀನೇ.
ನೀ ಅಳಗಾಡ್ಸ್ಬೇಡ ಅವನಿಗೆ. ಹಿಂಗೆ ಈ ಕಡೆ ಹಾಕವನಿಗೆ, ಶಂಗ ಎಲ್ಲ ಓದಿತಾನ ಅವ.
ಆ ಕಡೆ ಹಾಕ್ಲೆ?
ಹ್ಞೂ, ಇಲ್ಲ ಬಾ.
ಬಾಕ್ಲ ಮುಚ್ಚೆ, ಬಾಕ್ಲ ಮುಚ್ಚು.
ಬರೀ ನಿಂದ್ರಸ ಅವನ್ನ, ಕಾಲ್ ಅದಕ್ಕೆ ಕೊಟ್ಟು ಅದು ಅದೇ ಬೇಕಂತ.
ಅಯ್ಯೋ, ಇಲ್ಲಿ ಪ್ಯಾಂಟಿನ ಕಲರ್ ಇದಕ್ಕೆ ಹುಚ್ಚು ಇದ್ದಿದ್ದು.
ಅಯ್ಯಯ್ಯೋ ಅಯ್ಯಯ್ಯೋ, ಅದಿಲ್ಲ ಅಂತ ಆಯ್ತು.
ಒದಿತಾನ ಒದಿತಾನ ಅವನಿಗೆ. ಬೆಲ್ಲದ ಹಾಕಿರ
ಹ್ಞೂ.
ಸುಮ್ಮನೆ ಇರ್ತಾನ. ನನ್ನ ಸಲ ಮಾಡಿ ನಾ ಯಾಕೆ ಕೆಡಿಸ್ಲಿ ಅಂತಾನ.
ಟಿವಿ ನೋಡಾಕ್ತಾನ ನಾನು.
ಆಯ್ತು, ಬಾ, ಟಿವಿ ಕರ್ಸಿದ್ದ ಸ್ವಲ್ಪ.
ಕೈ ತೆಗಿಯದ, ಕೈ ಹಾಕೋದೊಂದು ಕಲ್ತು ಬಿಟ್ಟೈತೆ ಹುಡುಗದು. ಹಾಂ, ಹ್ಞೂ, ಸಾಕಿದ್ದಾಳಪ್ಪ, ತೆಗಿತೀವಿ ಎದ್ದೇಳ, ಟೈಮ್ ಆಗತ್ತೆ, ಊಟ ಗೀಟ ಮಾಡ್ಬೇಕು ನಾವು.
ಬಿಸ್ಕಿಟ್ನ್ಯಾಗ ಒಂದಿಟ್ಟು ರುಚಿ ಅದ ನೋಡಪ್ಪ.
ಹ್ಞೂ,
ನೋಡು ಮಾರ, ಅವ್ರು ಎಷ್ಟು ಮಸ್ತ್ ಹಾಕೊಂಡು ಉಣಾಕತ್ತಾರ.
ಎದ್ದೇಳ. ನೋಡ್ರಿ, ಎಲ್ಲ ಮುಗೀತು. ಮುಗೀತಲ್ಲ ಮಗನೇ? ಆಯ್ತಲ್ಲ ಎಲ್ಲ? ಎಲ್ಲ ಆಯ್ತಿಲ್ಲ? ಹಾಂ, ಕ್ಯಾಮ್ರಾ ಹಿಡಿದ್ರೆ ಕ್ಯಾಮ್ರಾಗ ನೋಡ್ತಾನ. ಎಲ್ಲ ಆಯ್ತು. ಈಗ ಸೆಲೆಬ್ರೇಷನ್ ಪಲೆಬ್ರೇಷನ್, ಊಟ ಮಾಡಿ ಒಂದು ಸಲೋ ಪಿಕ್ಚರ್ ನೋಡಿ ಮಕ್ಕಳು. ನಮ್ದೇನು ಕೆಲಸ, ನಾಲ್ಕು ಮಂದಿ ಕೂಡ್ದಾಗ ಏನಾರ ಚಲೋ ಪಿಕ್ಚರ್ ನೋಡೋದು, ಚಲೋದು ಏನಾರ ಮಾಡ್ಕೊಂಡು ತಿನ್ನೋದು, ಒಟ್ಟು ಏನಾರ ಎಂಜಾಯ್ ಮಾಡ್ತಿರೋದು. ಇನ್ನೆಲ್ಲಿ ಇವ ಬಾಯಾಡಾಗ್ಯಾನ ಈಗ. ನಮಗೆ ಅದು ಬೇಕು ಇದು ಬೇಕಂತ ನಿಂದಿರ್ತಾನೆ ಅವನಿಗೆ.
ಭಾಳ ಭಾಳ ಕುದ್ದಾವ ಬ್ಯಾಳೆ.
ಭಾಳ ಕುದ್ಬಿಟ್ಟಾವ ಬ್ಯಾಳಿ ಬ್ಯಾಳಿ ಸಾರು.
ಬೆಂಡಿಕಾಯಿ, ಚೌಳಿಕಾಯಿ, ಆ ಕಾಳು ಈ ಕಾಳು ಹಾಕಿ ಎಲ್ಲ ಹಾಕಿ ಮಾಡಿ.
ಏನದು ಕೈ ಹೆಂಗದು ಮಾಡೋದು? ಹಂಗೆ ಹಾಕ್ತಾರ.
ಆರ ನನಗೆ ಹೆಂಗ್ ನೋಡತ್ತಾನ ಫೋನ್, ನನಗೆ ನೋಡಕತ್ತಾನ.
ಎಲ್ಲಿ ಮಮ್ಮಿ ಅದ? ಮಮ್ಮಿ ಮಮ್ಮಿ, ಎಮ್ಮಿ ಎಮ್ಮಿ ಎಮ್ಮಿ.
ನಾನು ಗುಂಟು ನೆದ್ರಕತ್ ಭಾಳ ತೋರ್ಸ್ಬೇಡ.
ಹ್ಞೂ, ಬಾಯ್ ಗೈಸ್, ಬಾಯ್ ಮಾಡ್ಬಿಡಪ್ಪ, ಟಾಟಾ ಮಾಡ್ಬಿಡು. ನಾ ಹೋಗ್ತೀನಿ.
ಬಾಯ್ ಫ್ರೆಂಡ್ಸ್.
ನಮ್ಮ ಮಮ್ಮಿ ಪಪ್ಪ ನೋಡ್ರಿ, ನಮ್ಮ ಪಪ್ಪ ಏನಮ್ಮ ವ್ಲಾಗ್ ಮಾಡು.
ಲಾಸ್ಟ್ ಟೈಮ್ ನಮ್ಮ ಮಮ್ಮಿ ಪಪ್ಪಾಗ ಕಮೆಂಟ್ ಭಾಳ ಲಕ್ಕಿ ಅಂತ, ನಮ್ಮ ಪಾಪ ಭಾಳ ಗಾಬರಿ ಆಗಿತ್ತಂತ.
ಚ್ವಾರಿ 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 ಮಾಡು. ಬಾಯ್.
ಬಾಯ್.
ಆರೋ ಆಮೇಲೆ ಸಿಗ್ತಾನ ನಾವು ಮತ್ತೆ.
ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್ ಗೈಸ್. ರಾತ್ರಿ ಹಂಗೆ ಸೆಲೆಬ್ರೇಟ್ ಮಾಡಿ ಸುಸ್ತಾಗಿ ಮಕ್ಕೊಂಬಿಡ್ತೀವಿ. ಎಲ್ಲಿ ಮಕ್ಕೋತೀವಿ ನಾವು? 12 1ಕ್ಕೆ ಮಕ್ಕೋತೀವಿ. ಆದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ದೀಪ ಈಗ ದೋಸೆ ಮಾಡಕತ್ತಾಳ. ಅಕ್ಕ ಹಿಟ್ಟು ಕೊಟ್ಟಾಳ, ಈಕೆ ಮಾಡಿಲ್ಲ ಹಿಟ್ಟು. ಅಕ್ಕ ಹಿಟ್ಟು ಕೊಟ್ಟಾಳ. ಇಷ್ಟು ದೋಸೆ ಆಗ್ಯಾವು. ಎಸ್, ಈಗ ಊಟ ಮಾಡಿ ಹೋಗ್ಬೇಕು ನಾನು, ಸ್ವಲ್ಪ ಕೆಲಸ ಐತಿ. ದೀಪಾನು ಪಾಪುಗೆ ಹೆಂಗಿರ್ತೀವಿ ಇವತ್ತ?
ಇವತ್ತೆರಡು ಹೋಗ್ಬೇಕು ನೀನು, ನೀರು ಹಾಕಿ ಹೋಗ್ಬೇಕು.
ಏ, ಲೇಟ್ ಆಗತ್ತೆ, ನಾನು ಎರ್ದ ಹೋಗ್ಬೇಕಂತ ಅಲ್ಲಿ. ಸುಂಟಾಕ ಫೋನ್ ಹಚ್ಚು, ಬರ್ತಾಳ. ಸರಿ, ನೀರು ಹಾಕ್ತಾಳ ಏನ?
ಓಕೆ ಓಕೆ.
ಹ್ಞೂ.
ನಿನ್ನೆ ಆ ವಿಡಿಯೋ ಬಿಟ್ಟಿದ್ದಕ್ಕೆ ಸಾರಿ ಎಲ್ಲರಿಗೂ. ಎಲ್ಲರಿಗೂ ಇರಿಟೇಟ್ ಆಗೈತಿ.
ಇಲ್ಲ, ಸ್ವಲ್ಪ ಜನ
ಇಷ್ಟ ಆಗ್ತೈತೆ ಅನ್ಕೊಂಡ್ವಿ. ಒಬ್ಬೊಬ್ರಿಗೆ ಇಷ್ಟ ಆಗೈತಿ.
ನಕ್ಕಿರಿ.
ನಕ್ಕಿರಿ, ನಕ್ ನಕ್ ಸಾಕಾಗೈತಿ ನಾವು.
ಚಲೋ ಮಾಡ್ರಿ ಅಂದಿರಿ. ಏನು ಹಾಡ ಏನೋ ಹಾಡಾಕತ್ತಿದ್ದ ಗೈಸ್. ನಾನು ಬೆಳಗ್ಗೆ ಹೋದವ ವಾಪಸ್ ಈಗ ಬಂದೀನಿ ನೋಡ್ರಿ ಮನೆಗೆ. ಈಗ ಬಂದೀನಿ, ಕಾಫಿ ಕುಡಿಯಾಕತ್ತೀವಿ. ಏನು ಕುಡಿಯಾಕತ್ತಿ?
ಕಾಫಿ.
ಕಾಫಿ ಬಾಡಿ ಹೀಟಮ್ಮ, ಕುಡಿಬಾರ್ದು ಜಾಸ್ತಿ. ಚಹಾ ಕುಡಿಬಾರ್ದು. ಕಾಫಿ ಒಳ್ಳೇದ, ಚಹಾ ಒಳ್ಳೇದ? ಕಾಫಿ ಒಳ್ಳೇದ, ಟೀ ಒಳ್ಳೇದ?
ಯಾವ ಎಲ್ಲ ಇದನ್ನೇ.
ಎಲ್ಲ ಹೊಗೆನೆ. ರಾಮಾಚಾರಿ ಪಿಕ್ಚರ್ ಒಳಗೆ ಅವ್ರು ಸೇದೋದು ಒಳ್ಳೆ ಸಿಗರೇಟಾ ಕೆಟ್ಟ ಸಿಗರೇಟಾ? ಸಿಗರೇಟಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲಿದೆ ಮೇಡಮ್? ಎಲ್ಲ ಹೊಗೆನೆ.
ಬಿಡು ಸಾಕು.
ಬರ್ರಿ ಕಾಫಿ ಕುಡಿ. ಯಪ್ಪು, ನನಗೆ ನೆನಪೇ ಇಲ್ಲ.
ಅವ್ರೆಲ್ಲರಿಗೂ ಅದೇ ಕಪ್ನೇ ಹಾಕೊಟ್ಟಿನಿಲ್ಲ ಅದಕ್ಕೆ.
ಸುಮ್ ಕೊಟ್ಟಿ ಉಳಿತೀನಿ ಏನು? ಇಡು ತಗೋ, ದಿಮಾಕ್ ಮಾಡೋಣ ನೀನು.
ನೋಡಿ ನೋಡಿ, ಇಲ್ಲ ಇದು ಇಲ್ಲ, ನಾ ಸ್ಟ್ರಾಂಗ್ ಮಾಡ್ಕೊಂಡಿನಿ ಅದಕ್ಕೆ.
ಸುಮ್ ಕೊಡು ದೀಪ. ಏನು ಸ್ಟ್ರಾಂಗ್? ಅದ್ರ ಎಕ್ಸ್ಟ್ರಾ ಏನಾರ ಹಾಕೊಂಡು ಏನು?
ಹಾಂ, ಜಾಸ್ತಿ.
ಜಗಳ ಮಾಡಿ ತಗೊಂಡಾಳ. ಅಲ್ಲಿ ನೀವೊಂದು ತಗೋ ಅಂದ್ರೆ ತಗೋಲಿಲ್ಲ. ಅದ್ರ ಕುಡಿಯೋಕೆ ಏನೋ ಒಂಥರ ಮಜಾ, ಯಾಕೇನು ಗೊತ್ತಿಲ್ಲ. ಅದ್ರ ಕುಡಿಯೋಕೆ ಒಂಥರ ಮಜಾ, ಅದಕ್ಕಂತ ತೊಗೊಂಡಿದ್ವಿ. ಇರಲಿ, ನಾನೊಂದು ನಮ್ಮ ಅಣ್ಣೊಂದು ಇಬ್ಬರು ಒಂದೊಂದು ತೊಗೊಂಡಿದ್ವಿ. ಸೇಮ್ ವೈಟ್ ಇದೇ ಕಲರ್. ತೋಲಿಲ್ಲ, ನಂದಕ್ಕೆ ಜೋಡಾಗ್ಯಾವ. ಇನ್ನೊಂದ್ಸಲ ಯಾವಾಗಾರು ಹೋದ್ರೆ ತೊಗೊಂಬರ್ತೀನಿ ನಾನು. ತಂಡೈತಲ್ಲ ಗೈಸ್. ದೀಪ ನೋಡ್ರಿ, ಒಂದು ಇದು ತರ್ಸ್ಯಾಳ ಮನೆಗೆ. ಹೆಂಗೆ ಕಾಣಕತೈತಿ?
ಚಂದ ಕಾಣತ್ತಲ್ಲ.
ಈ ಕಲರ್ ಭಾರಿ ಸೂಟ್ ಆಗೈತೆ ಅದು. ಚಾವಿ ಹಾಕೋದು ತರ್ಸ್ಯಾಳ.
ಹಂಗೆ
ಅದೇ ಅದು ನೋಡ್ರಿ, ಎಲ್ಲ ಚಾವಿ ಹಾಕಿವಿ ಇಲ್ಲಿ. ಟೊಣೊಣೊಣೊಣೊಣೊಣೊಣ. ನಮ್ಮ BMW ಚಾವಿ ಹಿಂಗೆ ಎತ್ಕೊಂಡು ಹೋಗೋದು. BMW ಯಾವ ಕಾರ್ ಅದು?
BMW ಬರೀ ಮೂರು ಅಕ್ಷರ ಅಲ್ಲ ನಿನ್ ಕಾರಿಗೆ.
ಯಾವ ಕಾರ್ ಅದು?
BMW ಅದ ಲೋಕಲ್ ಇದ್ದಿರ್ಬೇಕಾ?
ಅದೇ ಏನದು? ರೀಲ್ ನೋಡ್ರಿ, ನಮ್ಮ ಆರವ್ ಏನು ಮಾಡ್ಯಾನ. ಬಾಜು ಮಕ್ಕೊಂಡ್ರೆ ಹಿಂಗ ಮಾಡ್ತಾರೆ ಯಾರು? ಓಕೆ, ಇರಲಿ.
ಇವತ್ತ ನಾನು ಮಾಡಾಕತ್ತೀನಿ ನಾಷ್ಟ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಕೊಯ್ದು ಇಟ್ಕೊಂಡೀನಿ. ಬಾಸ್ಮತಿ ರೈಸಿಂದ ನಾನು ಇವತ್ತು ಚಿತ್ರಾನ್ನ ಮಾಡಾಕತ್ತೀನಿ. ನಾನು ಮಾಡ್ಕೊಡ್ತೀನಿ ಇವತ್ತು ದೀಪಾವಳಿ ಚಿತ್ರಾನ್ನ. ಅದ್ರ ಸಂಬಂಧ ರೆಸಿಪಿ ತೋರ್ಸಲ್ಲ, ಹೆಂಗೆ ಮಾಡ್ತೀನಿ ನೋಡ್ರಿ ಅಷ್ಟೇ. ನೋಡು, ರಜಾವಲಿ ಮುಕ್ಕೊಳಗೆ ಬಂದಾನ, ಅದಕ್ಕೆ ಅಕ್ಕಿ ಎತ್ಕೊಂಡು ಕುಂತಾಳ, ಅದಕ್ಕೆ ನಾ ಮಾಡಾಕತ್ತೀನಿ. ಅಡುಗೆ ನಾ ಮಾಡೀನಿ, ಈಕಿ ಹಾಕಿ ಕೊಟ್ಟು ನಾನೇ ಮಾಡೀನಿ ಅಂದ್ಬಿಡಕೇನಿ ಈಗ.
ಯಪ್ಪ ನೋಡಿಲ್ಲ ಅಡಿಗೆ ಅವತಾರ, ನಾ ಒಂದ್ ಅಗಲ್ ಚಲ್ತಿದ್ದಿಲ್ಲ, ಇಟ್ಟೆಲ್ಲ ಹೊಲಸು ಮಾಡಿಟ್ಟ.
ಮಿಕ್ಸ್ ಮಾಡ್ಬೇಕಂದ್ರೆ ಸೇರ್ಸೋದೇ ಅದು. ಅವನ್ನೆಲ್ಲ ಬಳದಾಕೋ.
ನಿಮಗೆ ಹೇಳೋದು ಒಂದೇ, ನಾವು ಮಾಡಿ ಇದು ಒಂದೇ.
ಅಯ್ಯೋ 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 ಹ್ಮ್.
ನಮಗೆ ಚಲೋ ಆಕಳ ಕೆಲಸ ಬಡಿಲಾಗ. ನಡಿ.
ಮತ್ತೆ ಕಡೆ ಅಬ್ಬೋ.
ಈಗ ಒಂದು ರೀಲ್ ಶೂಟ್ ಮಾಡಕತ್ತೀವಿ, ರೆಡಿ ಆಗೀವಿ. ಇನ್ನು ಜಳಕ್ಕಿಲ್ಲ, ಜಳಕ ಮಾಡ್ಲಾರ್ನ ರೆಡಿ ಆಗೀವಿ. ವಿಡಿಯೋ ಮಾಡ್ಬೇಕಂತ ಟೈಮ್ ಆಗೈತಿ. ಅದಕ್ಕೆ ಅದೊಂದು ಶೂಟ್ ಮುಗಿಸ್ಕೊಂಡು ಆರೋಗ್ಯ ಜಳಕ ಮಾಡಿಸಿ. ಆರೋ ನೋಡ್ರಿ ಹೆಂಗಾಗತ್ತ, ಹಿಂದೆ ಒದ್ಯಾಕತ್ತ ನನಗೆ ಹಿಂದೆ ಮನುಷ್ಯನಿ.
ಸೊ ಗಾಯ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರ್ತಾ ಇಲ್ಲ. Bye.
Bye.
Once again sorry for that. ಆ ಲಾಗೋಸ್ಕರ ಇನ್ನೊಂದ್ಸಲ ಸಾರಿ, ಬೈ.
ಸಾರಿ ಸಾರಿ ಸಾರಿ, ಎಲ್ಲರಿಗೂ ಸಾರಿ.